Hi everyone, welcome back to Ravi vlogs Nelamangala. ಮಗ ನಾನು ನಿಮ್ಮ ರವಿ ಗುರು. ನಿನ್ನೆ ಆರ್ ಸಿ ಬಿ ಮ್ಯಾಚ್ ಗೆದ್ದಿರೋದು ನಿಮ್ಗೆಲ್ಲರಿಗೂ ಗೊತ್ತೇ ಗೊತ್ತು. ಫಸ್ಟ್ ಟೈಮ್ ಕಪ್ ಹೊಡೆದಿರೋದು ಎಷ್ಟು ಕ್ರೇಜ್ ಇದೆ ಅಂತಂದರೆ ಎಲ್ಲ ಕಡೆ ಬರೀ R C B R C B ಅಂತಲೇ ಕೇಳಿಸ್ಬಿಡೋದೆ. ಏ ಇಷ್ಟು ಆರ್ ಸಿ ಬಿ ಕಪ್ ಗೆದ್ದಾದ್ಮೇಲೆ ಯಾರ್ಯಾರಿಗೆ ಅವಾರ್ಡ್ ಯಾವ್ಯಾವ ಅವಾರ್ಡ್ ಬಂದಿದೆ ಅಂತ ತಿಳ್ಕೊಳಕ್ಕೆ ಮುಂಚೆ ನೀವೇನಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಗುರು, ಮೊದಲನೇ ಅವಾರ್ಡ್ ಯಾರಿಗೆ ಬಂದಿದೆ ಅಂತಂದರೆ ಗುರು ನಮ್ಮ ಎಲ್ಲಿಸ್ ಪೆರ್ರಿ ಆರೆಂಜ್ ಕ್ಯಾಪು ಗುರು. ಮುನ್ನೂರ ನಲವತ್ತೇಳು ರನ್ ಹೊಡೆದು ನಮ್ಮ ಎಲ್ಲಿಸ್ ಪೆರ್ರಿ ಅವರು ಏನು ಆರೆಂಜ್ ಕ್ಯಾಪ್ನ ಅವ್ರದ್ದಾಗಿಸ್ಕೊಂಡವ್ರು ಗುರು. ಇದಕ್ಕೂ ಮುಂಚೆ ಮೆಗ್ ಲ್ಯಾನಿಂಗ್ಸ್ ಅವರು ಮುನ್ನೂರ ಮೂವತ್ತೊಂದು ಇವರೇ ಇದ್ದರು, ಮೆಲ್ಲಿ ಎಲ್ಲಿಸ್ ಪೆರ್ರಿ ಅವರೇ ಇದ್ದರು. ಡಿ ಸಿ ಬ್ಯಾಟಿಂಗ್ ಆಡ್ಬೇಕಾದ್ರೆ ಮೆಗ್ಲಾನಿ ಎಲ್ಲಿಸ್ ಅವರು ಬಂದ್ಬಿಟ್ಟಿದ್ರು, ಆರೆಂಜ್ ಕ್ಯಾಪು ತೊಗೊಂಡು ಅವ್ರು ಫೀಲ್ಡಿಂಗ್ ಬಂದಾಗ ಆರೆಂಜ್ ಕ್ಯಾಪ್ ಹಾಕೊಂಡೇ ಬಂದಿದ್ರು. ನೆಕ್ಸ್ಟ್ ನಮ್ಮ ಎಲ್ಲಿಸ್ ಪೆರ್ರಿ ಅವ್ರು ಎಂಟ್ರಿ ಕೊಟ್ಟರು ನೋಡು ಬ್ಯಾಟಿಂಗಲ್ಲಿ ಮೂವತ್ತ ಐದು ರನ್ ಹೊಡೆದು ಮತ್ತೆ ಆ ಕಿರೀಟನ ನನಗೆ ಬೇಕು ಅಂತ ಕಿತ್ಕೊಂಡು ಆರೆಂಜ್ ಕ್ಯಾಪ್ನ ಹಾಕೊಂಡಿದ್ದಾರೆ ಗುರು. ಇನ್ನು ಎರಡನೇ ಅವಾರ್ಡ್ ಏನಂತಂತಂದರೆ ನಮ್ಮ ಪರ್ಪಲ್ ಕ್ಯಾಪ್ ಗುರು, ನಮ್ಮ ಡಾರ್ಲಿಂಗ್ ಶ್ರೇಯಾಂಕ. ಯಪ್ಪ, ಅವ್ರ ಬಗ್ಗೆ ಹೇಳೋ ಮಾತೇ ಇಲ್ಲ ಗುರು. ನಮ್ಮ ಶ್ರೇಯಾಂಕ ಅಂದರೆ ಶ್ರೇಯಾಂಕ ಅಷ್ಟೇ ಗುರು. ಇವರು ಹದಿಮೂರು ವಿಕೆಟ್ ತಗೊಂಡು ಪರ್ಪಲ್ ಕ್ಯಾಪ್ನ ಅವ್ರದ್ದಾಗಿಸ್ಕೊಂಡಿದ್ದಾರೆ. ಇನ್ನು ಮೂರನೇ ಅವಾರ್ಡ್ ಏನಂತಂದರೆ R C B fair play award. ಈ ಫೇರ್ ಪ್ಲೇ ಅವಾರ್ಡ್ ಏನಕ್ಕೆ ಕೊಡ್ತಾರೆ ಅಂತಂದರೆ ಕ್ರಿಕೆಟ್ನ ಹಾನೆಸ್ಟಾಗಿ ಆಡೋದು ಮತ್ತು ಯಾವುದೇ ಥರ ಸ್ಲೆಡ್ಜಿಂಗ್ ಇಲ್ಲದೆ ಯಾವುದೇ ಥರ ಗಲಾಟೆ ಇಲ್ಲದೆ ಆಡೋದಕ್ಕೋಸ್ಕರ ಫೇರ್ ಪ್ಲೇ ಅವಾರ್ಡ್ ಕೊಟ್ಟಿದ್ದಾರೆ. ಒಂದು ಈ ಸರಿ ಏನಂತಂದರೆ ಇಷ್ಟು ಒಂದೇ ಟೀಮ್ಗೆ ಇಷ್ಟು ಅವಾರ್ಡ್ಸ್ ಬಂದಿರೋದು. ಇನ್ನೊಂದು ಮೇಯ್ನ್ ಅವಾರ್ಡ್ ಏನಂತಂದರೆ ನಾವು ಚಾಂಪಿಯನ್ಸ್ ಗುರು. ಈ ಸತಿ ಚಾಂಪಿಯನ್ಸ್ ಅವಾರ್ಡ್, ನಾವು ಚಾಂಪಿಯನ್ ಆಗ್ಬಿಟ್ಟಿದ್ದೀವಿ ಗುರು. ಟೈಟ್ಲು ಟೈಟ್ಲು ಸಿಕ್ಕಿದೆ, ಅದೊಂದು ಹೆಮ್ಮೆ ಹೆಮ್ಮೆ ವಿಷಯ. ಆಮೇಲೆ ಈ ಹೋಲ್ ಪ್ರೋಸೆಸ್ಸಲ್ಲಿ ಗೆದ್ದಿರೋ ಟೀಮ್ಗೆ ಎಷ್ಟು ಪ್ರೈಸ್ ಮನಿ ಕೊಟ್ಟಿರ್ಬೋದು ಅಂತಂದರೆ ವಿನ್ನಿಂಗ್ ಟೀಮ್ಗೆ ಆರು ಕೋಟಿ. ಎಷ್ಟು? ವಿನ್ನಿಂಗ್ ಟೀಮ್ಗೆ ಆರು ಕೋಟಿ ಕೊಟ್ಟಿದ್ದಾರೆ. ಸೆಕೆಂಡ್ ರನ್ನರ್ ಅಪ್ಗೆ ಮೂರು ಕೋಟಿ ಕೊಟ್ಟಿದ್ದಾರೆ ಗುರು. ಇಷ್ಟು ಇವತ್ತಿನ ಅಪ್ಡೇಟ್, ನೋಡ್ತಾ ಇರಿ.